Audio Jungle.
2003-2006ನೇ ಸಾಲಿನ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಗುರುವಂದನಾ ಮತ್ತು ಪುನರ್ಮಿಲನ ಕಾರ್ಯಕ್ರಮವನ್ನು ಚನ್ನರಾಯಪಟ್ಟಣದ ನಂದಗೋಕುಲ ಹೋಟೆಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಿವೃತ್ತ ಪ್ರಾಂಶುಪಾಲರಾದ ರಾಮೇಗೌಡರು ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗುರುಗಳ ಮಾರ್ಗದರ್ಶನದಿಂದ ಉನ್ನತ ಸ್ಥಾನಕ್ಕೆ ಏರಿರುವುದು ಅಕ್ಷರ ಕಲಿಸಿದ ಗುರುಗಳಿಗೆ ಸಂತೋಷದ ವಿಚಾರ ಎಂದರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹೆಚ್ಚಿನ ಸಾಧನೆ ಮಾಡಿದಾಗ ಗುರುವಿನಷ್ಟು ಸಂತೋಷ ಪಡುವ ವ್ಯಕ್ತಿ ಬೇರೊಬ್ಬರಿಲ್ಲ ಎಂದು ತಿಳಿಸಿದರು. ನಮ್ಮ ಆನೆಗೊಳ ಶ್ರೀ ಆದಿಚುಂಚನಗಿರಿ ಪ್ರೌಢಶಾಲೆಯಲ್ಲಿ ಹಲವಾರು ಗ್ರಾಮಗಳಿಂದ ವಿದ್ಯಾರ್ಥಿಗಳು ಬಂದು ವಿದ್ಯಾಭ್ಯಾಸ ಮಾಡಿದ್ದಾರೆ. ಅವರುಗಳಲ್ಲಿ ಹಲವಾರು ವಿದ್ಯಾರ್ಥಿಗಳು ಉನ್ನತವಾದ ಹುದ್ದೆಗಳನ್ನು ಅಲಂಕರಿಸಿ ಈ ದಿನ ತಮಗೆ ಶಿಕ್ಷಣ ಹೇಳಿಕೊಟ್ಟ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ ಏರ್ಪಡಿಸಿರುವುದು ಸಂತೋಷದ ವಿಚಾರ ಎಂದರು.
ಆಗ ಅವರು ಅದಕ್ಕೆ ಹೋಗ್ಬಿಟ್ರು. ಶ್ರೀಕಂಠ ಅಂತ ಬಂದು ಹಿಂಗೆ ಶಾಲೆ ಮಾಡ್ತೀವಿ ಅಂತ ಹೇಳ್ದು. ಆಯ್ತು ಮಾಡೋಗ್ರು, ಜಾಗ ಸಿಕ್ಕಿದೆ ಅಂತಂದರು. ಸರಿ, ನಾವು ರಾಮೇಗೌಡರು ಮಂಡ್ಯಕ್ಕೆ ಹೋದೋ. ಆ ZPನಲ್ಲಿ ಸಿಂಗಾರಿಗೌಡರು ಅಂತ ZP ಅಧ್ಯಕ್ಷರಾಗಿದ್ರು. ಇಲ್ಲಿ ಆಳಿಕೆರೆ ಶಿವರಾಮ ಆಗ ZP member ಆಗಿದ್ರು. ಅವ್ರ ಹತ್ರಕ್ಕೆ ಹೋದ್ರು. ಸರ್, ಹಿಂಗೆ ಚುಂಚನಗಿರಿ ಹೆಸರಲ್ಲಿ ಶ್ರೀಕಂಠ
ಮುಚ್ಚೋಯ್ತದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಸಿದ್ರು ಸರ್ಕಾರ. ಹಿಂಗಾಯ್ತಾ ಇದೆ. ಇವತ್ತೇನಾಗಿದೆ, ಎಲ್ಲ ಈ ಕಾನ್ವೆಂಟ್ಗಳು ಬಂದ್ಬಿಟ್ಟು ನಮ್ಮ ಮಕ್ಕಳುಗಳನ್ನ ನಾವೇ ಯೋಚನೆ ಮಾಡೋದಾದರೆ, ಹೇಳಿದ್ರಲ್ಲ, ನಮ್ಮ ಮಕ್ಕಳನ್ನು ಆಸ್ತಿ ಮಾಡಿ, ಆಸ್ತಿ ಮಾಡೋಕ್ಕೋಸ್ಕರ ನಮ್ಮ ಆಸ್ತಿನೇ ಮಾರಿಬಿಟ್ಟು ಅಲ್ಲಿ ಕಳಿಸ್ತಾ ಇದ್ದೀವಿ ದುಡ್ಡು ಖರ್ಚು ಮಾಡೋಕ್ಕೆ. ಈ ಕಡಿಮೆ ಎಲ್ಲ ಫೀಸು. ಒಂದು ಅಲ್ಲಿ ಏನಾಯ್ತದೆ ಅಂದರೆ, ಏ ಅವ್ರ ಮಕ್ಕಳು ಕಳಿಸ್ತಾವ್ರೆ, ನಾವ್ಯಾಕೆ ಕಳಿಸ್ಬಾರ್ದು, ಕಷ್ಟ ಇದ್ದರೂ ಕೂಡ ಆ ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸಿ. ಇವತ್ತು ಕನ್ನಡ ಭಾಷೆ ಭಾಳ ಇದ್ರ ಅಂಚಿನಲ್ಲೈತೆ. ಇನ್ನೇನು ಸ್ವಲ್ಪ ಇದರಲ್ಲಿ ಕನ್ನಡ ಇದೇ ಹೊರ್ಟೋಗ್ತದೆ, ಭಾಷೆನೇ ಹೊರ್ಟೋಗ್ತದೆ ಅಂತಕ್ಕಂಥ ಒಂದು ಇದಿದೆ. ಯಾಕೆ ಅಂತ ಹೇಳಿದರೆ, ಆ ಹಿಂದೆ ಈ 19ನೇ 10ನೇ ಶತಮಾನದಿಂದ 19ನೇ ಶತಮಾನದವರೆಗೆ ಕನ್ನಡ ಭಾಷೆ ಸಮೃದ್ಧವಾಗಿ ಬೆಳೆದಿತ್ತು. ಕೊನೆ ಕೊನೆ ಬರ್ತಾ ನಿಂತೇ ಹೋಯಿತು. ನೆಕ್ಸ್ಟ್ ಏನಪ್ಪ ಅಂದರೆ, ಈ ಮಹಾರಾಜರ ಇದರಲ್ಲಿ ಕೆಲಸಕ್ಕಿದ್ದಂಥ ಒಬ್ಬರು ಗೃಹಿಣಿ ಸಂಚಿ ಹೊನ್ನಮ್ಮ ಅಂತ, ಅವಳು ಒಂದು ಕಾವ್ಯ ಬರೀತಾಳೆ, ಅಧಿಪದೇ ಧರ್ಮ ಅಂತ. ಆ
ಸಂಗೀತ ಕಾರ್ಯಕ್ರಮವನ್ನು ಗಾಯಕರುಗಳಾದ ಮಂಜುನಾಥ, ವಿದ್ಯಾ, ರೇವಣ್ಣ ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ರಾಮೇಗೌಡರು, ಶಿಕ್ಷಕರುಗಳಾದ ಶಿವಲಿಂಗೇಗೌಡರು, ಮಂಜುನಾಥ್, ಜಯರಾಮ್, ಮಂಜುನಾಥ್, ಮಹಲಿಂಗಪ್ಪ, ಉಮಾದೇವಿ, ಜಯರಾಮ್, ಆಯೋಜಕರು ಹಾಗೂ ಹಿರಿಯ ವಿದ್ಯಾರ್ಥಿಗಳಾದ ನಂದಿನಿ, ಮಂಜುನಾಥ, ವಿಜಯ್, ಗೋಪಿ, ಉಷಾ, ಕಿರಣ್, ಇಂದುಮತಿ, ಪುನೀತ್, ಸುನೀತಾ, ಸಂತೋಷ್, ಶ್ವೇತಾ, ವಸಂತ್, ಸುಮತಿ, ಮೋಹನ್, ಚೈತ್ರ, ಸಂತೋಷ್ ಕುಮಾರ್, ಪಲ್ಲವಿ, ಶಿವಕುಮಾರ್, ಗೌರಿ, ಮಧು, ರೇಖಾ, ಪವಿತ್ರ, ತೇಜಸ್ವಿನಿ, ಅನಿತಾ ಸೇರಿದಂತೆ ಇತರರು ಹಾಜರಿದ್ದರು. Manjunath IK, TV 46 Malenadu news, Channarayapatna.